ಮಹಾಗಣಾಧಿಪತಯೇ ನಮಃ. ದತ್ತಾತ್ರೇಯಂ ಮಹಾತ್ಮಾನಂ ವರದಂ ಭಕ್ತವತ್ಸಲಂ ಪ್ರಪನ್ನಾರ್ತಿಹರಂ ವಂದೇ ಸ್ಮತೃಗಾಮಿ ಸನೋವತು. ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವಃ ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೆ. ಶ್ರೀ ಗುರು ಚರಿತ್ರೆ ಅಧ್ಯಾಯ 40. ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಶ್ರೀ ಗುರು ಚರಿತ್ರೆಯನ್ನು ನಿರೂಪಿಸತೊಡಗಿದರು. ಗಾಣಗಾಪುರದ ಗಾರ್ಗ್ಯ ಗೋತ್ರಕ್ಕೆ ಸೇರಿದ ಅಪಸ್ತಂಭ ಶಾಖೆಯ ನರಹರಿ ಎಂಬ ಬ್ರಾಹ್ಮಣನೊಬ್ಬನು ಅವರ ಬಳಿ ಬಂದು, ಗುರುದೇವ, ಕುಷ್ಠರೋಗ ಪೀಡಿತನಾದ ನನ್ನ ಜನ್ಮ ವ್ಯರ್ಥವಾಗಿದೆ. ಇದರಿಂದ ನಾನು ಧರ್ಮಬಾಹಿರನಾಗಿದ್ದೇನೆ. ನನ್ನ ರೋಗ ನಿವಾರಣೆಗೆ ನಾನು ಮಾಡಿದ ಎಲ್ಲ ಪ್ರಯತ್ನಗಳೂ ವ್ಯರ್ಥವಾದವು. ಕೊನೆಗೆ ತಮ್ಮ ದರ್ಶನವನ್ನು ಪಡೆದು ದೇಹತ್ಯಾಗ ಮಾಡುವ ಮನಸ್ಸಾಗಿದೆ ಎಂದು ನಮಸ್ಕರಿಸಿದನು. ಶ್ರೀ ಗುರುಗಳು ಆ ಮಾತನ್ನು ಕೇಳಿ, ಚಿಂತಿಸಬೇಡ, ನಾವು ಹೇಳಿದಂತೆ ಮಾಡು. ಒಣಗಿದ ಅತ್ತಿಯ ಕಡ್ಡಿಯನ್ನು ತೆಗೆದುಕೊಂಡು ಸಂಗಮ ತೀರಕ್ಕೆ ಹೋಗು. ಆ ಕಡ್ಡಿಯನ್ನು ಭೀಮಾ ತೀರದ ಪೂರ್ವದಲ್ಲಿ ನೆಟ್ಟು ಸಂಗಮ ಸ್ನಾನ ಮಾಡಿ ಅಶ್ವತ್ಥ ವೃಕ್ಷವನ್ನು ಪೂಜಿಸು. ಎರಡು ತಂಬಿಗೆಗಳಲ್ಲಿ ನೀರನ್ನು ತೆಗೆದುಕೊಂಡು ಔದುಂಬರ ಕಾಷ್ಟಕ್ಕೆ ಹನಿಸು. ಆ ಕಾಷ್ಟವು ಚಿಗುರು ಎಳೆ ಮೂಡಿದ ದಿನವೇ ನಿನ್ನ ಕುಷ್ಠರೋಗ ನಿವಾರಣೆಯಾಗುವುದು ಎಂದರು. ನರಹರಿಯು ಶ್ರೀಗಳ ಆಜ್ಞೆಯಂತೆ ಔದುಂಬರ ಕಾಷ್ಠವನ್ನು ನೆಟ್ಟು ಕ್ರಮವಾಗಿ 7 ದಿನ ನೀರು ಹನಿಸಿ ಅಶ್ವತ್ಥ ಸೇವೆಯನ್ನು ಮಾಡತೊಡಗಿದನು. ಶ್ರೀಮಠದ ಶಿಷ್ಯರು ಅವನ ಉಪವಾಸದಿಂದ ಬಾಡಿದ ಮುಖವನ್ನು ನೋಡಿ, ಒಣಗಿದ ಕಟ್ಟಿಗೆಗೆ ನೀರೇಕೆ ಎಂದು ಕೇಳಲು ಶ್ರೀ ಗುರುವಿನ ಅಪ್ಪಣೆ ಎಂಬ ಉತ್ತರವನ್ನು ಮಾತ್ರ ಪಡೆದರು. ಶ್ರೀಗಳು ತಮ್ಮ ಶಿಷ್ಯರಿಗೆ, ಶಿಷ್ಯರೇ, ಯಾರ ಯಾರ ಹೃದಯದ ಭಾವನೆಯು ಹೇಗೆ ಇರುವುದೋ ಹಾಗೆಯೇ ಸಿದ್ಧಿ ದೊರೆಯುತ್ತದೆ ಎಂದು ಹೇಳುತ್ತಾ ಒಂದು ಪ್ರಸಂಗವನ್ನು ನಿರೂಪಿಸಿದರು. ಹಿಂದೆ ಪಾಂಚಾಳ ರಾಜನಾದ ಸಿಂಹಕೇತುವಿಗೆ ಧನಂಜಯನೆಂಬ ಮಗನಿದ್ದನು. ಒಮ್ಮೆ ಅವನು ಬೇಡನೊಬ್ಬನೊಡನೆ ಬೇಟೆಗಾಗಿ ಹೊರಟನು. ಬೇಡನಿಗೆ ಕಾಡಿನ ಮಧ್ಯದಲ್ಲಿ ಒಡೆದು ಹೋಗಿದ್ದ ಶಿವಲಿಂಗವೊಂದು ಕಂಡಿತು. ಅವರಿಗೆ ಅದನ್ನು ತಾನು ಪೂಜಿಸಬೇಕೆಂಬ ಹಂಬಲ ಉಂಟಾಯಿತು. ರಾಜಕುಮಾರನನ್ನು, ಸ್ವಾಮಿ, ನನಗೆ ಈ ಶಿವಲಿಂಗವನ್ನು ಪೂಜಿಸುವ ಬಯಕೆ ಇದೆ. ಇದರ ಪೂಜಾ ವಿಧಾನವನ್ನು ಕೃಪೆಯಿಟ್ಟು ತಿಳಿಸಿ ಎಂದನು. ಆಗ ಧನಂಜಯ ಕುಮಾರನು ಬೇಡನಿಗೆ ಶಿವ ಪೂಜೆಯ ವಿಧಿಯನ್ನು ತಿಳಿಸಿದನು. ಶಿವನನ್ನು ಧೂಪ, ದೀಪ, ಅಭಿಷೇಕ, ನೈವೇದ್ಯಗಳಿಂದ ಪೂಜಿಸಿದರೆ ಶಿವಲೋಕವೇ ಸಿಕ್ಕುವುದು. ಅಭಿಷೇಕ ಪ್ರಿಯೋ ರುದ್ರಃ ಎಂಬಂತೆ ಶಿವನಿಗೆ ಸದಾ ಅಭಿಷೇಕವಿರಬೇಕು. ಚಿತಾಭಸ್ಮದಿಂದ ಆತನನ್ನು ಅರ್ಚಿಸಬೇಕು. ಈ ರೀತಿಯಾಗಿ ರಾಜಕುಮಾರನಿಂದ ಶಿವಪೂಜಾ ವಿಧಿಯನ್ನು ತಿಳಿದು ಬೇಡನು ತನ್ನ ಮನೆಯಲ್ಲಿ ಶಿವಪೂಜೆಯನ್ನು ಪ್ರಾರಂಭಿಸಿದನು. ಸಾಧ್ವಿಯಾದ ಆತನ ಪತ್ನಿಯು ಗಂಡನಿಗೆ ಆತನ ಪೂಜೆಯಲ್ಲಿ ನೆರವಾಗುತ್ತಿದ್ದಳು. ಒಮ್ಮೆ ಎಂದಿನಂತೆ ಶಿವಪೂಜೆಗೆ ಎಲ್ಲವೂ ಸಿದ್ಧವಾಯಿತು. ಆದರೆ ಚಿತಾಭಸ್ಮ ಮಾತ್ರ ದೊರೆಯಲಿಲ್ಲ. ಅದಕ್ಕಾಗಿ ಬೇಡನು ಬಹಳವಾಗಿ ಹುಡುಕಿದನು. ಕಡೆಗೆ ಪ್ರಾಣತ್ಯಾಗಕ್ಕೆ ಸಿದ್ಧನಾದನು. ಆತನ ಪತ್ನಿಯು ಪತಿಯನ್ನು ತಡೆದು, ಅಗ್ನಿಗೆ ನನ್ನನ್ನು ಅರ್ಪಿಸಿಕೊಳ್ಳುತ್ತೇನೆ, ಇದರಿಂದ ನಿಮಗೆ ಚಿತಾಭಸ್ಮವೂ ದೊರೆಯುವುದು ಎಂದು ಹೇಳಿ ತನ್ನನ್ನು ತಾನು ದಹಿಸಿಕೊಂಡಳು. ಪೂಜೆಯಲ್ಲಿ ಮೈಮರೆತಿದ್ದ ಬೇಡನಿಗೆ ಹೆಂಡತಿಯ ಮರಣದ ಅರಿವೇ ಆಗಲಿಲ್ಲ. ಪೂಜೆ ಮುಗಿದ ಮೇಲೆ ಪತ್ನಿಯು ತೀರ್ಥ ಪ್ರಸಾದವನ್ನು ಬೇಡಿದಾಗ ಬೇಡನಿಗೆ ಎಲ್ಲವೂ ನೆನಪಾಗಿ ಪತ್ನಿಯನ್ನು ಪ್ರಶ್ನಿಸಿದನು. ಆಕೆಯು, ಸ್ವಾಮಿ, ನಾನು ಕೋಣೆಯಲ್ಲಿ ಶಾಂತ ನಿದ್ದೆಯಲ್ಲಿದ್ದೆ. ನೀವು ತೀರ್ಥ ಪ್ರಸಾದಕ್ಕೆ ಕರೆದಾಗಲೇ ಎಚ್ಚರವಾಯಿತು. ಇನ್ನೇನು ನನಗೆ ತಿಳಿದಿಲ್ಲ ಎಂದು ಹೇಳಿದಳು. ಆಗ ಶಿವನು ಪ್ರತ್ಯಕ್ಷನಾಗಿ, ಭಕ್ತನೇ, ನಿನ್ನ ಭಕ್ತಿಗೆ ಮೆಚ್ಚಿ ನಿನ್ನ ಪತ್ನಿಯ ರೂಪದಲ್ಲಿ ಅಗ್ನಿಗೆ ಹಾರಿದವರು ನಾನೇ. ನೀನು ರಾಜನಾಗು, ದೀರ್ಘಕಾಲ ರಾಜನಾಗಿ ಶಿವಲೋಕಕ್ಕೆ ಬಾ ಎಂದು ಹರಸಿದನು. ಶ್ರೀ ಗುರುಗಳು ಶಿವ ಪೂಜೆ ಮಹಿಮೆಯನ್ನು ಶಿಷ್ಯರಿಗೆ ತಿಳಿಸಿ, ಪ್ರಿಯ ಶಿಷ್ಯರೇ, ನರಹರಿ ತುಂಬು ಶ್ರದ್ಧೆಯಿಂದ ಔದುಂಬರ ಕಾಷ್ಟದ ಸೇವೆ ಮಾಡುತ್ತಿದ್ದಾನೆ, ಅವನ ಆಸೆ ನೆರವೇರುತ್ತದೆ ಎಂದರು. ಅಂದು ಸಂಗಮಕ್ಕೆ ಶ್ರೀಗಳು ಆಹ್ನಿಕಕ್ಕೆ ಬಂದಾಗ ನರಹರಿಯು ಔದುಂಬರ ಸೇವೆಯಲ್ಲಿ ಮಗ್ನನಾಗಿದ್ದನು. ಆಗ ಶ್ರೀಗಳು ತಮ್ಮ ಕಮಂಡಲುವಿನಿಂದ ಜಲವನ್ನು ಒಣಗಿದ ಕಟ್ಟಿಗೆಯ ಮೇಲೆ ಪ್ರೋಕ್ಷಿಸಿದಾಗ ಅದು ಚಿಗುರಿ ಎಲೆಗಳು ಮೂಡಿದವು. ಹೀಗೆ ಒಣ ಕಟ್ಟಿಗೆಯು ಚಿಗುರಿದ ಕೂಡಲೇ ನರಹರಿಯ ಕುಷ್ಠರೋಗವು ಮಾಯವಾಯಿತು. ನರಹರಿಯು ಶ್ರೀ ಗುರು ಮಹಿಮೆಯನ್ನು ಮನಸಾರೆ ಸ್ತೋತ್ರ ಮಾಡಿದನು. ಶ್ರೀಗಳು ಆತನನ್ನು ಹರಿಸಿ ವಿದ್ಯಾ ಸರಸ್ವತಿ ಮಂತ್ರದ ಉಪದೇಶವನ್ನು ಮಾಡಿದರು. ನರಹರಿ, ನಿನಗೆ ಮೂವರು ಪುತ್ರರಾಗುತ್ತಾರೆ. ಆದರೆ ಯೋಗಿ ಎಂಬವನು ಮಹಾಖ್ಯಾತಿಯನ್ನು ಪಡೆದು ಉಳಿದವರು ವಂಶ ಪಾರಂಪರ್ಯವಾಗಿ ನಮ್ಮ ಸೇವೆಯನ್ನು ಮಾಡುತ್ತಾರೆ ಎಂದರು. ನರಹರಿಯು ಗುರುವಿನ ಅನುಗ್ರಹದಿಂದ ದೊರೆತ ಸಂಸ್ಕೃತ ಪಾಂಡಿತ್ಯದಿಂದ ಶ್ರೀ ನೃಸಿಂಹ ಸರಸ್ವತಿ ಅಷ್ಟಕಂ ಎಂಬ ಸ್ತೋತ್ರವನ್ನು ರಚಿಸಿ ಶ್ರೀ ಗುರುಗಳಿಗೆ ಅರ್ಪಿಸಿದನು. ಆತನ ವಂಶಜರು ಶ್ರೀ ಗುರು ಸೇವೆಯಲ್ಲಿ ಬಾಳಿದರು ಎಂಬಲ್ಲಿಗೆ ಶ್ರೀ ಗುರು ಚರಿತ್ರೆಯ 40ನೇ ಅಧ್ಯಾಯವು ಸಂಪೂರ್ಣವಾಯಿತು. ಜೈ ಗುರುದತ್ತ.